ನಮಸ್ಕಾರ, suddi mrudanga NEWSಗೆ ಸ್ವಾಗತ. ನಾನು HS Sudhindra Kumar. ಮುಖ್ಯಾಂಶಗಳು. ಪ್ರೆಸ್ಟೀಜ್ ಫಾಲ್ಕನ್ ಸಿಟಿ ಅಪಾರ್ಟ್ಮೆಂಟ್ಗೆ ಡಿಕೆಶಿ ಭೇಟಿ. ಈ ಸಲ ಕಪ್ ನಮ್ದೇ, ತಪ್ಪು ನಮ್ಮದೇ ಆಗಬಾರದು. ಬಿಜೆಪಿ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಬಿರುಸಿನ ಪ್ರಚಾರ. ಕೆಂಗೇರಿಗೆ ರಾಜೀವ್ ಗೌಡ ಭೇಟಿ, ಸೋಮಶೇಖರ್ ಸಭೆ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಕೋಣನಕುಂಟೆಯ ಪ್ರೆಸ್ಟೀಜ್ ಫಾಲ್ಕನ್ ಸಿಟಿಯ ಅಪಾರ್ಟ್ಮೆಂಟ್ಗೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಭೇಟಿ ನೀಡಿ ಆಪ್ತರೊಂದಿಗೆ ಸಮಾಲೋಚನೆ ನಡೆಸಿದರು.
ನಮ್ಮ ನೆಚ್ಚಿನ ನಾಯಕ ಶ್ರೀಯುತ ಡಿಕೆ ಶಿವಕುಮಾರ್ ಅವರು ಇಂದು ನಮ್ಮ ಅಪಾರ್ಟ್ಮೆಂಟ್ PFCಗೆ ಬಂದಿರುವುದು ನಮಗೆ
Implementation of robust rainwater harvesting systems to promote sustainability. So, kind sir, we would like you to please do the needful for in this topic.
ನಮ್ಮ ಹತ್ತಿರದ ದೊಡ್ಡಕಲ್ಸಂದ್ರ ಕೆರೆಯನ್ನು ಸರಿಪಡಿಸಿ ಆಕರ್ಷಣೀಯ ತಾಣವಾಗಿ ಅಭಿವೃದ್ಧಿಪಡಿಸಿ ಎಂಬುದು ನಮ್ಮ ಕೋರಿಕೆ.
The Doddakallasandra Lake, which is right adjacent to Prestige Falcon City, is quite beautiful and has potential. So please take the initiative for recharging this lake, which can have a lot of biodiversity when done.
Falcon city ಸುತ್ತಮುತ್ತ ಬೀದಿ ನಾಯಿಗಳ ಹಾವಳಿ ಜಾಸ್ತಿಯಾಗಿ ಜನರ ಮೇಲೆ ನಾಯಿಗಳು ದಾಳಿ ಮಾಡಿ ಜನರನ್ನು ಗಂಭೀರ ಸ್ವರೂಪದಲ್ಲಿ ಗಾಯಗೊಳಿಸಿವೆ. ಬಿಬಿಎಂಪಿ ಮತ್ತು ಪಶುಸಂಗೋಪನಾ ಇಲಾಖೆಯವರಿಗೆ ಹೇಳಿ ಬೀದಿ ನಾಯಿಗಳನ್ನು ಸ್ಥಳಾಂತರಗೊಳಿಸಲು ತಾವು ಆದೇಶ ಕೊಡಬೇಕಾಗಿ ಕಳಕಳಿಯ ವಿನಂತಿ.
I would like to shed light on an event. We request our Honorable DCM to authorize the concerned department to asphalt the Konanakunte Junction and also other main junctions across the Kanakapura main road.
ನಮ್ಮ ರಾಜ್ಯ ಮತ್ತು ಸಮುದಾಯದ ಅಭಿವೃದ್ಧಿಗಾಗಿ ಇಲಾಖೆ.
Bro, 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 back, bro.
ಎಲ್ಲ ಒಂದ್ ಕಡೆ ಬಾಡಿಗೆ ಪಾಪ ರೆಂಟಲ್ ಅದು ಡೌನ್ ಆಗೋದಕ್ಕೆ, ಪ್ರಾಪರ್ಟಿ ವ್ಯಾಲ್ಯೂ ಕಮ್ಮಿ ಆಗೋದಕ್ಕೆ ಮಾಡಿದವರು ಗೊತ್ತಿತ್ತೋ ಗೊತ್ತಿಲ್ವೋ ಹಾಕಿದ್ರು, ಬಟ್ ಅದು ಎಫೆಕ್ಟ್ ಬಹಳ ಎಫೆಕ್ಟ್ ಆಗ್ತಿತ್ತು. ಅಂತ ಸಂದರ್ಭದಲ್ಲಿ ನಮ್ಮ ಪ್ರೆಸ್ಟೀಜ್ ಫಾಲ್ಕನ್ ಸಿಟಿ ನೆರವಿಗೆ ಬಂದು ನೀರಿನ ಸಮಸ್ಯೆನ ತಾತ್ಕಾಲಿಕವಾಗಿ ಈಗ ನಮ್ಗೆ ಬಗೆಹರಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಾನು ಎಲ್ಲರೂ ಪರವಾಗಿ ನಾನು ಒಬ್ಬ ನಿವಾಸಿಯಾಗಿ ತಮಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಅವ್ರು ಬಂದಂತ ಸಂದರ್ಭದಲ್ಲಿ ನಮ್ಮ ಅಸೋಸಿಯೇಷನ್ ಅವರು ಎಲ್ಲರೂ ಕೇಳಿದಾಗೆ ಅವರು ಮತ್ತಷ್ಟು ಅಶೂರೆನ್ಸ್ ಕೊಟ್ಟಿದ್ದಾರೆ, ನೀವೆಲ್ಲ ನನ್ನ ಜೊತೆ ನಿಂತ್ಕೊಳ್ಳಿ, ನಾನು ನಿಮ್ ಜೊತೆ ನಿಂತ್ಕೋತೀನಿ. ಆಗಸ್ಟ್ 15 ಒಳಗಡೆ ನಾನು ಟ್ಯಾಂಕರ್ ಅಲ್ಲಿ ನೀರು ಹೊಡೆಯೋದನ್ನ ತಪ್ಪಿಸ್ತೀನಿ. ಪ್ರೆಸ್ಟೀಜ್ ಫಾಲ್ಕನ್ ಸಿಟಿಯಲ್ಲಿ ಟ್ಯಾಂಕರ್ ನೀರು ಹೊಡೆಯೋದು. ನೀವು ದಯಮಾಡಿ ಆಸ್ ಎ BJP SSP ಮಂತ್ರಿಗಳಾಗಿ ಈಗ ನಿಮ್ಮ ಸಹೋದರ ನಮ್ಮ ಸಂಸದರು ಡಿ ಕೆ ಸುರೇಶ್ ಕೊಟ್ಟಿರ್ತಕ್ಕಂಥದ್ದಕ್ಕೆ, ಯಾಕಂದ್ರೆ ಅವರು ಕೊಟ್ಟ ಮಾತನ್ನ ಇಬ್ರು ತಪ್ಪುಂತಾರಲ್ಲ, ಅದೆಲ್ರಿಗೂ ಗೊತ್ತಿರೋದು. ಡಿ ಕೆ ಸುರೇಶ್ ಶಿವಕುಮಾರ್ ಏನ್ ಮಾತು ಕೊಡ್ತಾರೆ ಆ ಮಾತನ್ನ, ಆ ವಿಚಾರವಾಗಿ ತಮ್ಮ ಕನ್ಸರ್ನ್ ಇರ್ಲಿ. ಇನ್ನ ಬೀದಿ ನಾಯಿಗಳದ್ದು ಕೇಳಲಿಕ್ಕೆ ಏನೋ ಒಂಥರ ತಮಾಷೆ ಕಾಣಿಸ್ಬೋದಲ್ಲ ಅಥವಾ ಬಹಳ ಸಣ್ಣ ವಿಷಯ ತರ ಏನೋ ಕಾಣ್ಬೋದು ಸ್ಟ್ರೇ ಡಾಗ್ಸ್ ಬಗ್ಗೆ, but it is very serious matter. ನಾವು ಮನುಷ್ಯರಿಗಿನ್ನ ಅದು ಚಪ್ಪಾಳೆ ಹೊಡಿತಾರಂದ್ರೆ ಸಾಕ್ಷಿ ಎಲ್ಲರ ರೆಸ್ಪಾನ್ಸ್ ಏನದು ಅಂತ. ಮನುಷ್ಯರಿಗಿನ್ನ
Hear your grievances, will see that all water, traffic, stray dogs and other issues will be sorted out at the spot itself. ಆ ಅವಕಾಶ ಅದನ್ನು ನಾನು ಮಾಡ್ಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಇನ್ನೊಂದು ತಾವು ಗಮನದಲ್ಲಿ ಇಟ್ಕೊಂಡಿರಿ. ಕೆಲವರೆಲ್ಲ ಹೇಳ್ಬೋದು, ಯಾರು ಇಲ್ಲಿ ನಿಮ್ಗೆ ನಾನು ನೋಡಿದೀನಿ, ಯಾರೋ ಕೆಲವರೆಲ್ಲ ಮೆಸೇಜ್ ಕಳಿಸಿದ್ರು, ನನ್ನ ಫ್ರೆಂಡ್ಸ್ ಎಲ್ಲ ಕ್ವಶನ್ ಮಾಡ್ತಿದ್ರು. ನಾನು ಬರೋದೇ ಇಲ್ಲಿ ಕ್ವಶನ್ ಮಾಡ್ತಿದ್ರು. No one has the rights to question my this one. I will write, I can request, I can speak to everyone. ಎಲ್ಲ ಏನ್ ಮಾಡಕ್ಕಾಗಲ್ಲ, ಖಾಲಿ ಮಾತಾಡೋರು, ಕ್ವಶನ್ ಮಾಡೋರು, ಇದರಲ್ಲಿ ನಮ್ಮ ವಾಟ್ಸಪ್ ಗ್ರೂಪ್ ಅಲ್ಲಿ ಹೇಳೋರು ಅವರೆಲ್ಲ ಇಲ್ಲಿ ಬಂದು ಯಾರು ನಿಮ್ಗೆ ನೀರು ಕೊಡಲ್ಲ, ರಸ್ತೆನೂ ಮಾಡ್ಕೊಡಲ್ಲ, ಬರೀ ಖಾಲಿ ಮಾತಾಡ್ಕೊಳ್ತಾರೆ. You have an opportunity within yourself. ಈಗ ದೇವರು ನಿಮ್ಗೆ ಎರಡು, ಒಂದು ವರನೂ ಕೊಡುದಿಲ್ಲ, ಶಾಪನೂ ಕೊಡುದಿಲ್ಲ, ಅವಕಾಶ ಮಾತ್ರ ಕೊಡ್ತಾನೆ. ಈ ಅವಕಾಶ 26ನೇ ತಾರೀಕಿದೆ. ನೀವ್ ಹೇಳ್ತಾ ಇದೀರಿ, ಒಂದು ಬೂತ್ ವಿಚಾರ ಹೇಳ್ತಾ ಇದೀರಿ. Next time I will instructed my friends, instructed my party cadres, ನಿಮ್ಮ ಹತ್ರ ಒಂದು ಅರ್ಜಿ ತೆಗೆದುಕೊಂಡು I will see that a booth is been done within your campus itself. ಈಗ ನೀವು ಕುಮಾರಸ್ ಹೋಗ್ಬೇಕು ಅಂತ ನೀವು you have to go to Kumaras. ಈಗ ಗೊತ್ತಾಗ್ತದೆ. ಈಗ ನಾನು ನೀವು ಕೊಟ್ಟಿದ್ದೀರಿ 6,800 ವೋಟರ್ಸ್ ಇಲ್ಲಿ ಇದ್ದೀರಂತೆ. It is not a small thing. 6,800. ಮೊನ್ನೆ ನೋಡಿ, ಇವಳು ನಮ್ಮ ಸೌಮ್ಯ, she lost only 15-16 votes.
15-16 ಓಟ್ ಅಲ್ಲಿ ಕೇಳ್ಕೊಂಡ್ರು. ಸಿ, ಒಂದ್ 4 ಜನ ಮನ್ಸ್ ಮಾಡಿದ್ರೆ ಓಟ್ ಹೆಚ್ಚು ಕಮ್ಮಿ ಆಗ್ತದೆ. ಸೊ ಹಂಗೆ ನಿಮ್ಮ ವೋಟ್ is very valid. ಹಳೇದೆಲ್ಲ ಬಿಡಿ, ಯಾವ ಪಾರ್ಟಿ ಇತ್ತು ಏನಿತ್ತು, but I am in power, I will be in power, I can help. ಯಾರು ಮಾತಾಡಿದವರು, ಕ್ರಿಟಿಸೈಸ್ ಮಾಡೋರು ಯಾರು ಇಲ್ಲಿ ಯಾವ ಗಳಿದ್ರು ನಾನು ನೋಡ್ತಾ ಇಲ್ಲ. ನಮ್ಮ ಹಳ್ಳಿಲಿ ಹೋಗ್ತಾ ಇದ್ರಲ್ಲ, ಎಲ್ಲ ಮಾತಾಡ್ತಾರೆ. ಟಿವಿಲಿ ಬರೋದು, ಟಿವಿ ತೋರ್ಸೋದು ಬೇರೆ, ಟಿವಿ ತೋರ್ಸೋದೆಲ್ಲ ಅಲ್ಲಿ ಕೆಲವು ಸಂಸ್ಥೆಗಳು, ಕೆಲವು ಮ್ಯಾನೇಜ್ಮೆಂಟು, ಕೆಲವು ಗ್ರೂಪ್ಸು, ಕೆಲವು ಕಂಪ್ನಿಗಳು ಏನ್ ಬೇಕೋ ಅದನ್ನ ತೋರಿಸ್ತಾರೆ, ಬೇಡದನ್ನ ತೋರಿಸ್ತಾರೆ. ನಿಮ್ಗೆ ಫೀಲ್ ಆಗೋದು is important. ಅಲ್ಲಿ ನೋಡೋದೆಲ್ಲ ನಿಮ್ಗೆ ಮುಖ್ಯ ಅಲ್ಲ, ಸೋಷಿಯಲ್ ಮೀಡಿಯಾದ ಬರೆಯೋದು ಮುಖ್ಯ ಅಲ್ಲ. ನಿಮ್ಗೆ ಏನ್ ಬೇಕು, ಹಿಂದೆ ಏನ್ ನೀವು ಅನುಭವಿಸಿದ್ರಿ, ಪ್ರಾಬ್ಲಮ್, ವಾಟರ್ ಇಶ್ಯೂ ಪ್ರಾಬ್ಲಮ್ ನಿಮ್ ಸಾರ್ಟ್ ಔಟ್ ಮಾಡೋದ್ರು that is past. ಮುಂದಕ್ಕೆ ಏನಾಗ್ತದೆ ಅಂತ ಗೊತ್ತಿಲ್ಲ, ಬಟ್ ಪ್ರೆಸೆಂಟ್ ಈಗ ನಾನು ಇದ್ದೀನಲ್ಲ, I am there present to sort out your problem. Being a responsible citizen, I have come to tell you that I have been committed to it. ಇಲ್ಲಿ ಇಲ್ಲೂ ನಾನು ನಿಮ್ಗೆ ಹೆಸರು ಹೇಳಕ್ ನಾನು ತರಿಲ್ಲ. ನಿಮ್ಮ ಗ್ರೂಪ್ ಅಲ್ಲೇ, ನಿಮ್ಮ ಇದ್ರಲ್ಲಿ, ಸಿಟಿಯಲ್ಲೇ, ಕ್ಯಾಂಪಲ್ಲೇ ನನಗೆ ಹೆಚ್ಚು ಕಮ್ಮಿ ಒಂದು 20-25% I my own personal friends who are staying here. I know what is the problem. ನಾನು ನಿಮ್ಮ ಬೂತಲ್ಲೂ ಎಷ್ಟು ಓಟ್ ನನಗೆ ಬರ್ತದೆ ಆಮೇಲೆ ಅನ್ನೋದು ನನ್ಗೆ ಗೊತ್ತಾಗ್ತದೆ. But be well assured, I have ಈಗ ನನಗೆ ನಾನು ಕನಕಪುರದವನು, ಇಲ್ಲಿಂದ ಒಂದು 30 ಕಿಲೋಮೀಟರ್, 24 ದೂರದವನು. ನನಗೆ ನನ್ನ ಅಸೆಂಬ್ಲಿ ಸೆಗ್ಮೆಂಟ್ ಅಲ್ಲಿದೆ. ಇಲ್ಲಿ ನಾವು ಸೋತಿರ್ಬೋದು, ಇಲ್ಲಿ ಯಾರೋ ಕೃಷ್ಣಪ್ಪ ಗೆದ್ದಿರ್ಬೋದು. ಇಲ್ಲಿ ಅಲ್ಲಿ 1,23,000 ಓಟಲ್ಲಿ ಸುರೇಶೇ ಮ್ಯಾನೇಜ್ ಮಾಡೋದು, ನಾನು ಹೋಗೋದೇ ಇಲ್ಲ. ಕೆಲಸ ಏನ್ ದಟ್ರ ಕನಕಪುರದವರು. You come and see Kanakapura like a city. We have developed entire Kanakapura, every village we have developed. That is how I have been elected to the assembly continuously 8 times. 8 times. ನಾನು ಸ್ಟೂಡೆಂಟ್ ಪಾಲಿಟಿಕ್ಸ್, ಹೆಣ್ಮಗಳು ಓದ್ತಾ ಇಲ್ಲ ನನ್ನ ಇದನ್ನ, ನನ್ನ ಬಯೋಡೇಟಾನ. 24 ವರ್ಷಕ್ಕೆ ಅಸೆಂಬ್ಲಿ, 25 ವರ್ಷಕ್ಕೆ ಅಸೆಂಬ್ಲಿ ನಿಂತವ್ ನಾನು. 8 ಸತಿ ಕಂಟಿನ್ಯೂಸ್ ಆಗಿ ನಾನು ಗೆದ್ಕೊಂಡು ಬಂದಿದ್ದೀನಿ. ನಾನು ಸುಮ್ಮನೆ ದಟ್ರ ಜನ ಓಟ್ ಹಾಕಕ್ಕೆ ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ. ಹಂಗೆ ನಾನು ನಿಮ್ಗೆ ಹೇಳ್ತಾ ಇರೋದು, you don't lose your opportunity. It is an important day, important life. ನಿಮ್ಮ ಬದುಕಿನಲ್ಲಿ ಬದಲಾವಣೆಗೆ. ಆಮೇಲೆ ಒಬ್ಬ ಜವಾಬ್ದಾರ ಮನುಷ್ಯ ನಿಮ್ಮ ಮನೆ ಬಾಗಿಲಿಗೆ ಬಂದು ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಈ ಆಪರ್ಚುನಿಟಿ ನೀವು ಕಳ್ಕೊಂಡ್ರೆ ನಿಮ್ಮಂತ ನತದೃಷ್ಟವಂತರು ಇನ್ನೊಂದು ಇರುವುದಿಲ್ಲ, ತಿಳ್ಕೊಳ್ಳಿ ಇದನ್ನ. You don't lose this opportunity. ನಾನು ನಿಮ್ಮ ಮನೆ ಬಾಗಿಲು ಬಂದು ಕೈ ಮುಗಿದು ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. I will be a big strength to you so that whatever your ನಾನು ಪರ್ಸನಲ್ ಆಗಿ ನಿಮ್ಗೆ ನಾನು ಸಹಾಯ ಮಾಡಕ್ ಆಗದೆ ಇರ್ಬೋದು, but as far as community is concerned, whatever the issues are that definitely I will take care of all those issue ಅಂತ ಈ ಸಂದರ್ಭದಲ್ಲಿ ನಿಮ್ಗೆ ಹೇಳಿ, ನಾನು ಸಿ ಭಗವಂತ ಬೇಕಷ್ಟು ಒಂದ್ ಕೊಟ್ಟೋಗ್ಬೇಕು, ಅಲ್ಲ ಅವ್ನು ಬಿಟ್ಟೋಗ್ಬೇಕು. ಹಂಗೆ ನಾನು ಕೊಟ್ಟು ಹೋಗ್ತೀನಿ, ನನ್ನ ಲೆಗಸಿನ ಬಿಟ್ಟು ಹೋಗ್ತೀನಿ ಅಂತ.
Sir, felicitate ಮಾಡೋದಕ್ಕೆ ಬನ್ನಿ ಪ್ಲೀಸ್.
ರಾಮಚಂದ್ರ ಸರ್ ಅವರು ದಯಮಾಡಿ ಬಂದು ವೇದಿಕೆಯಲ್ಲಿ ನೆರೆದಿರುವ ಸಭಿಕರೆಲ್ಲರಿಗೂ ಕೂಡ ಫೆಲಿಸಿಟೇಟ್ ಮಾಡಬೇಕಾಗಿ ವಿನಂತಿ.
ಪರವಾಗಿಲ್ಲ ಬಿಡಿ, ನಾಳೆ ಕುಡಿಯೋಣ.
ಫೋರ್ ಡೇಸ್.
ಅಲ್ಲಿ ಗೇಟಲ್ಲಿ ಕೊಟ್ಟು
ಇವರಪ್ಪ.
ಅಲ್ಲಿ ವಿಜಯ್ ಅಂತ ಇದ್ದಾರೆ.
ತಾತ ಅಂತ ಕೇಳ್ತಾ ಇದ್ದಲ್ಲ.
How are you? Which school you are? ಬನ್ನಿ ಬನ್ನಿ ಬನ್ನಿ, ನಿಂತ್ಕೊಳ್ಳಿ.
ಸರಿ, ಅವ್ರು ರೆಡಿ ಮಾಡಿದ್ರೆ ನೀವು Ready ಮಾಡೋದು ದುಡ್ಡು ಕೊಡೋದು.
Come in this side. Okay. ಏ, ಅವೆಲ್ಲ ಬಿಡಪ್ಪ,
ಸರ್, ಇರಿ ಸರ್.
ಅದ್ರ ಬಗ್ಗೆ ಕೊಡು ಸಾಕು.
ಅವ್ರು ಆರ್ಗ್ಯುಮೆಂಟ್ ಮಾಡ್ಕೊಂಡು ಕೂತ್ಕೊಂಡು ನಕ್ಕದೇ
ಹೋಗಿ.
ಅಕ್ಕ, ಬರ್ರಿ ಬರ್ರಿ ಬರ್ರಿ, ಬನ್ನಿ, ಬಂದ್ಬಿಡಿ ಬಂದ್ಬಿಡಿ.
ಏನಾದ್ರು.
ಅಪೂರ್ವ, ಅಪೂರ್ವ.
ಹೊಡಿ ಹೊಡಿ.
ಹ್ಮ್.
ಧೀರನ್, ಧೀರನ್, ಧೀರನ್.
ಇನ್ನು ಸೀಸನ್ ಬರ್ಬೇಕು.
ಫೋಟೋ ಕೇಳಿ.
Okay, thank you, good luck. ಈ ಕಡೆ ತೆಗಿ ಸ್ವಲ್ಪ.
ಆ ಲೇಕ್ ತೋರ್ಸೋಣ.
ಕೆರೆ ಕಾಣಿಸುತ್ತೆ ಸರ್.
ಲೇಕ್ ತೋರ್ಸು, ಲೇಕ್ ತೋರ್ಸು.
ಲೇಕ್ ಅಂತಿದ್ರಲ್ಲ, ಇದೆ.
ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿಯ ಮಾಜಿ ಅಧ್ಯಕ್ಷ ಕಾಂಗ್ರೆಸ್ ಹಿರಿಯ ಮುಖಂಡ ಸದಾನಂದ ಅವರ ಮನೆಗೆ ಭೇಟಿ ನೀಡಿ ಅನೌಪಚಾರಿಕ ಮಾತನಾಡಿ ಚುನಾವಣೆ ಕುರಿತಂತೆ ಚರ್ಚಿಸಿದರು. ಈ ಸಂದರ್ಭದಲ್ಲಿ ಸದಾನಂದ ಅವರ ಪುತ್ರ ಕಾಂಗ್ರೆಸ್ ಯುವ ಮುಖಂಡ ಚೇತನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ಸಲ ಕಪ್ ನಮ್ದೇ ಅನ್ನುವುದು ಎಲ್ಲರ ವಾದ, ತಪ್ಪು ನಮ್ಮದೇ ಆಗಬಾರದು ಎನ್ನುವುದು ಪ್ರಜ್ಞಾವಂತರ ಮಾತು. ಈ ಬಾರಿಯ ಚುನಾವಣೆಯಲ್ಲಿ ಮತ ಚಲಾಯಿಸದೆ ತಪ್ಪು ಮಾಡಬಾರದು ಎಂದು ಹಲವರ ಮನವಿ. ಕಪ್ ನಮ್ಮದೇ ಅನ್ನುವವರು ಅನ್ನುತ್ತಿರಲಿ, ತಪ್ಪು ನಮ್ಮದಾಗದಿರಲು ಕಡ್ಡಾಯವಾಗಿ ಮತ ಚಲಾಯಿಸಬೇಕಾದ್ದು ಕರ್ತವ್ಯಗಳಲ್ಲಿ ಒಂದು. ಹಾಗಾಗಿ ಮತದಾನದ ದಿನದಂದು ರಜೆ ಸಿಕ್ಕಿದೆ ಎಂದು ಪ್ರವಾಸ ಹೋಗದೆ ಕಡ್ಡಾಯವಾಗಿ ಮತ ಹಾಕಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಎನ್ಡಿಎ ಅಭ್ಯರ್ಥಿ ಶೋಭಾ ಕರಂದ್ಲಾಜೆ ಕೆಆರ್ಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಮತ ಪ್ರಚಾರ ನಡೆಸಿದರು. ಕೆಆರ್ಪುರ ವಿಧಾನಸಭಾ ಕ್ಷೇತ್ರದಲ್ಲಿನ ವಿಜನಾಪುರ ವಾರ್ಡಿನಲ್ಲಿ ನಡೆದ ಬೃಹತ್ ಬೈಕ್ ರ್ಯಾಲಿ ಶೋಭಾ ಕರಂದ್ಲಾಜೆ ಪಾಲ್ಗೊಂಡಿದ್ದರು.
ಶಾಸಕ ಭೈರತಿ ಬಸವರಾಜ್, ಮಲ್ಲೇಶ್ವರ ವಿಧಾನಸಭಾ ಕ್ಷೇತ್ರ ಶಾಸಕ ಡಾಕ್ಟರ್ CS Ashwathnarayan, ಮಂಡಲ ಬಿಜೆಪಿ ಅಧ್ಯಕ್ಷ ಮುನೇಗೌಡ, ಮಾಜಿ ಅಧ್ಯಕ್ಷ ಶಿವರಾಜು, ಬೆಂಗಳೂರು ಉತ್ತರ ಚುನಾವಣೆ ಸಂಚಾಲಕ ಸಚ್ಚಿದಾನಂದ ಮೂರ್ತಿ, ವಾರ್ಡ್ ಅಧ್ಯಕ್ಷ ಗೋಪಾಲನ್, ವಿಜಯಪುರ ಗ್ರಾಮ ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ವಿಜಯರೆಡ್ಡಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡ ಕೆಂಗೇರಿ ವಾರ್ಡ್ ಕಾಂಗ್ರೆಸ್ ಸಭೆಯಲ್ಲಿ 13ರ ನಾಳೆ ಸಂಜೆ 4 ಗಂಟೆಗೆ ಪಾಲ್ಗೊಳ್ಳಲಿದ್ದಾರೆ. ಸಭೆಯಲ್ಲಿ ಯಶವಂತಪುರ ಕ್ಷೇತ್ರ ಶಾಸಕ ST Somashekar ಉಪಸ್ಥಿತರಿರುತ್ತಾರೆ ಎಂದು ತಿಳಿದುಬಂದಿದೆ.